ಎಷ್ಟು ನಂಬರ್? ಟೋಕನ್ ನಂಬರು 33.
33.
ನಿಮ್ಮ ಹೆಸರು?
ಲೋಕೇಶ್ ಅಂತ.
ಊರು?
ನೆರಿಗ.
ನೇರ್ಗಾದ. ಎಷ್ಟಲ್ಲಾಗಿದೆ?
ಇನ್ನೂ ಅಲ್ಲಾಗಿಲ್ಲ, ಹಾಲಲ್ಲು.
ಹಾಲಲ್ಲು. ಹಾಂ, ಇಲ್ಲ ಹಂಗಿದೆ, ಚೆನ್ನಾಗಿ ಸಾಕಿದ್ದೀರಾ.
ಹಾಂ,
ಏನು ಅನ್ಸುತ್ತೆ ಈ ಪ್ರೋಗ್ರಾಮ್ ಬಗ್ಗೆ ನಿಮಗೆ?
ಚೆನ್ನಾಗಿ ಮಾಡಲಿ, ಇನ್ನೂ ಬೆಳೆಸಲಿ ಅವರಷ್ಟು ಎಲ್ಲರೂ.
ಅದೇ ಅದೇ, ಎಲ್ಲರಿಗೂ ಒಂದು ಹುಮ್ಮಸ್ಸು, ಉತ್ಸಾಹ ಬರುತ್ತೆ.
ಹಾಂ, ಉತ್ಸಾಹ ಬರುತ್ತೆ ಎಲ್ಲರಿಗೂ ಅಷ್ಟು ಚೆನ್ನಾಗಿ ಇದಾಗುತ್ತೆ.
ಹಾಂ, ಅದೇ ಅದೇ, ಸಾಕರಿಗೆಲ್ಲ ಒಂದು ಪ್ರೋತ್ಸಾಹ ಅದು ಇದು.
ಇನ್ನು ಮೇಯಿಸ್ಲಿ ಹುಡುಗರೆಲ್ಲ ಅನ್ನೋಂಗೆ. ಹೌದು.
ಹಾಂ, ನಿಮ್ಮ ಮೊಬೈಲ್ ನಂಬರು ಸರಿ ಅಣ್ಣ.
ನಮ್ದು 9620071781.
ಎಷ್ಟಣ್ಣ ನಂಬರು? Token number? ಹೆಸರು?
ಭವನ್.
ಊರು? ನೆರಿಗೆನಾ? ಎರಡು ಒಂದೇ ಊರಾ? ನೆರಿಗೆ ಯಾವ ತಾಲೂಕು ಅಂದರೆ?
ಆನೇಕಲ್ ತಾಲೂಕು.
ಆನೇಕಲ್ ತಾಲೂಕು.
ಬಾಪ, ಇರು ಇರು ಇರು, ಅದಲ್ಲೇ ಇರ್ಬೇಕು. ನೀನ್ ಬಾಪ. ಏನಪ್ಪ ಇದು ಡಾಲಿನಾ? ಓಕೆ.
ಹಸು ಮುಂದೆ ತಿರ್ಗ್ಸಮ್ಮ, ಮುಂದೆ ಕಾಣಿಸ್ಲಿ.
ಹಾ ಹಾ, ಸಾಕು ಸಾಕು. ಯಾರಣ್ಣ ಅದು? ಇನ್ನೊಂದಾಯ್ತು. ಎಲ್ಲ ರೆಡಿ ಕಟ್ಕೊಳ್ರಪ್ಪ. ಆಯ್ತಾ?
ಅಣ್ಣ ಮುಂದೆ ನೋಡಿ,
ಭವಂತು. ಮತ್ತೆ ಇನ್ನೊಂದು ಓರಿ ಐತೆ ಭವಂತ ಅವ್ರದ್ದು, ಎರಡು ಓರಿ. ಯಾರ್ಕ್ ಹಾಕೋದಪ್ಪ ಅದನ್ನ? ನಿಮ್ ತಂದೆನಾ? ಏನ್ ಅವ್ರ ಹೆಸರು? ಲೋಕೇಶ್. ಓರಿ ಹೆಸರು ಗಜ ಅಂತೆ. ಅಕ್ಕ, ಓರಿಗನ ಗಲಾಟೆ ಮಾಡಿ ಏನಾರು ಮಾಡಿ ನಮ್ಮನ್ನ ಕೇಳ್ಕೊಡ್ತು. ನೀನ್ ಕುಣ್ಪಾಕ್ ಬಂದ್ರೆ ಏನ್ ಮಾಡೋದು ಅಣ್ಣ? ಉತ್ತರ ಹತ್ರ ಕುಡ್ಪಿ ಅಣ್ಣ. ಅಕ್ಕ ಅರ್ಥ ಮಾಡ್ಕೊಂಡ್ರಿ, ಗಲಾಟೆ ಮಾಡ್ಬೇಕಂದ್ರೆ ಗಜ ನೀನ್ ಬರ್ಬೇಕಾ ಅಣ್ಣ? ಒಬ್ರದ್ದಾದ್ಮೇಲೆ ಆಮೇಲೆ ಅರ್ಪಿಸೋಣ.
ಇಲ್ಲಿ ನೋಡಿ, ಮುಂದೆ ನೋಡಿ.
ಇರಕ್ಕ, ಒಬ್ಬೊಬ್ರು ಮೇಲೆ
ಆಯ್ತಣ್ಣ.
ನಿಮ್ದಾಯ್ತಕ್ಕ, ನೀವು ಹೋಗ್ರಿ ಹಂಗೆ. ಏಯ್ ಕಿರಣ, ಟೋಕನ್ ನಂಬರ್ 14, ಶ್ರೀನಿವಾಸ್ ಹೊರಕಳ್ಳಿ ಸೀನಣ್ಣವ್ರು ಬರ್ಬೇಕು.
ಅದಕ್ಕೆ ಹಿಡ್ಕ ಅಕ್ಕ, ಕೈಗಿರ್ಲಿ, ನನ್ನ ಕೈಗಿರ್ಲಿ, ಹಗ್ಗ ಹಿಡ್ಕ, ತಲೆ ಎತ್ಕೊಂಡು ಹೋಗ್ಲಿ.
ಓರಿ ಹೆಸರು ಬೆಂಕಿ ಅಂತ ನೋಡ್ರಿ.
ಅಣ್ಣ, ಎಷ್ಟು ನಂಬರ್ ನಿಮ್ಮದು?
16.
16. ಹೆಸರು?
ಆನಂದು, ಗೋಣೂರು ಕೊಪ್ಪ,
ಊರು? ಗೋಣೂರುಕೊಪ್ಪ. ಹಾಂ, ಎಷ್ಟೆಲ್ಲಾಗಿದೆ ಅಣ್ಣ ಈಗ?
ನಾಲ್ಕಲ್ಲು.
ಹಾಂ, ಚೆನ್ನಾಗಿದೆ. ಏನು ಅನ್ಸುತ್ತೆ ಈ ಪ್ರೋಗ್ರಾಮ್ ಬಗ್ಗೆ ನಿಮಗೆ?
ಚೆನ್ನಾಗಿದೆ, ಚೆನ್ನಾಗಿದೆ, ಇಲ್ಲ ಚೆನ್ನಾಗಿದೆ, ಮಾಡಲಿ, ಇನ್ನು ಮುಂದೆ ಬರೋಣ ನಾವು.
ಹಾಂ, ಒಳ್ಳೆ ಪ್ರೋತ್ಸಾಹ. ಅದೇ ಅದೇ, ಹೋರಿಗಳು ಸಾಕರಿಗೆ ಒಂದು ಹುಮ್ಮಸ್ಸು, ಉತ್ಸಾಹ ಕೊಡುತ್ತೆ ಅಲ್ವಾ?
ಹೌದು, ಕೆಲಸ ಕಾರ್ಯ ಬಿಟ್ಟು ಬೆಳಗಿನಿಂದ ಕಾಯ್ತಾ ಇದ್ದೀರಲ್ಲ.
ಇದೇ ರೀತಿ ಸಹಕಾರ ಇರಬೇಕು.
ಹಾಂ, ಇರಲಿ ಇರಲಿ, ಒಂದಿನ ಇರುತ್ತೆ.
ಇನ್ನ ಮುಂದಿನ ದಿನಗಳಲ್ಲಿ ಇನ್ನ ದೊಡ್ಡ ದೊಡ್ಡ ಕಾರ್ಯಕ್ರಮಗಳಿರ್ತವೆ, ಯಾವತ್ತೂ ನಮ್ ಜೊತೆಗೆ ಜೈ ಹಳ್ಳಿಕಾರ್. ಆನಂದ್ ಯಾವ್ರು? ಗೋಣೂರು ಕೊಪ್ಪ ಆನಂದ್. ಓರಿ ಹೆಸರು ರಾಜಾವಲಿ. ಹಾ, ಓಕೆ ಓಕೆ. ಹಾ,
ಅಣ್ಣ, ಓರಿನೇ ಕಾಣಿಸ್ತಾ ಇಲ್ಲ ಅಣ್ಣ, ಮುಂದಕ್ಕೆ ಬರ್ಬೇಕಣ್ಣ ಇನ್ನೂ ಓರಿ. ಈ ಕಡೆ ನೋಡ್ರಿ, ಇಲ್ಲಿ ನೋಡ್ರಿ.
ನೀವೆಲ್ಲ ಅವ್ರವ್ರವ್ರೇನಾ? ಓಕೆ, ಒಳ್ಳೇದಾಗ್ಲಣ್ಣ. ಜೈ ಹಳ್ಳಿಕಾರ್.
ಅಣ್ಣ ಸ್ವಲ್ಪ ಹಿಂದೆ ಅಣ್ಣ, ಸಂತೋಷ್ ಅಣ್ಣ ಸ್ವಲ್ಪ ಹಿಂದೆ.
ದಾರಿ ಬಿಟ್ರೆ ಚೆನ್ನಾಗಿರ್ತದೆ. ಒಂದ್ ರೌಂಡ್ ಪೆರ್ಕ್ ನಿಲ್ಗಣ. ಜಗದೀಶ್ ಬರ್ಗೂರ್ ಯಾರಪ್ಪ? ಹಾ, ಕೈ ಎತ್ತಬೇಕಪ್ಪ. ಹಾ, ಹೋಣ ನಿಡ್ರವ
ಓರಿನ ಪಕ್ಕದಲ್ಲಿ ನಿಲ್ಸ್ಕೊಳ್ರಿ. ಆಯ್ತು
ಬನ್ರಿ. ಟೋಕನ್ ನಂಬರ್ 40 ಚನ್ನಸಂದ್ರ ತೇಜಸ್ ರೆಡ್ಡಿ. ಓರಿ ಹೆಸರಣ್ಣ CMR Rudra ಅಂತೆ. ಇಲ್ಲಿರೋರೆಲ್ಲ ಭದ್ರ ಇಟ್ಕೊಳ್ರಪ್ಪ. ಆಯ್ತಪ್ಪ, ಸಾಕು, ಹಂಗೆ ನಿಂತ್ಕೋ, ಎಲ್ಲಾಡ್ಬೇಡ. ಯಾರು ಈತನಿಗೆ ಹಾಕ್ರಪ್ಪ, ಹಂಗೆ ಈತಕ್ಕೆ ಕೊಡೋಣ. ಓರಿನ ಎಷ್ಟು ಕರ್ಕೊಂಡ್ ಬರ್ತಿರೋ ಅಷ್ಟೇ ನೀಟಾಗಿ ಕರ್ಕೊಂಡು ಹೋಗ್ಬೇಕು ನೀವು, ಅರ್ಥ ಆಯ್ತಾ? ಒಂದು ಮಗು ಹೆಚ್ಚು ಕಮ್ಮಿ ಆದ್ರೂ ಓರಿಗೂ ಕೆಟ್ಟ ಹೆಸರು, ಕಾರ್ಯಕ್ರಮ ನಡೆಸಿದವ್ರಿಗೂ ಕೆಟ್ಟ ಹೆಸರು, ಅರ್ಥ ಮಾಡ್ಕೊಳ್ರಿ ದಯವಿಟ್ಟು. ಆ ಕಾರಣಕ್ಕ ಇಲ್ಲಿ ಕೆಲವೊಂದು ವ್ಯತ್ಯಾಸಗಳು ನಡೆದಿರ್ತವೆ, ಅದನ್ನೇ ಫೋಕಸ್ ಮಾಡಿ ವಿಡಿಯೋ ಮಾಡಿ ಹಾಕೋದೆಲ್ಲ ಗಂಡಸ್ತಾನ. ಇದನ್ನ ಮಾಡಿದ್ರೆ ಎಲ್ಲ ಗೊತ್ತಾಗೋದು. ಹಾ, ಒಳ್ಳೇದಾಗ್ಲಪ್ಪ. ಇದೇ ರೀತಿ ಹಳ್ಳಿಕಾರ ಪ್ರೋತ್ಸಾಹ ಆಗ್ಲಿ. ಹಾ, ಓಕೆ. CMR ಆಗ ಆ ಕಡೆ ಆನ ಹೋಗ್ಬೇಡ್ರಿ. ಹಾ, ನೆಕ್ಸ್ಟ್ ಓವರ್ ಯಾವ್ದಪ್ಪ? ಶಂಕರ್ ರಾವ್. ನೀವೇನಣ್ಣ? 41 ಶಂಕರ್ ರಾವ್ ಚನ್ನಸಂದ್ರ. ನೋಡ್ರಿ, ಪಕ್ಕದ ಗ್ರಾಮದಲ್ಲೇನೆ ಹೋರಿಗಳು ಕಟ್ಟವ್ರೆ, ಪ್ರೋತ್ಸಾಹ ಮಾಡ್ರಿ, ಚಪ್ಪಾಳೆ ಹೊಡೀರಪ್ಪ.
ಅಣ್ಣ, ಎತ್ತು ಮುಂದೆ ಮುಖ ಕಾಣಿಸ್ಲಣ್ಣ, ಮುಂದೆ ತಿರ್ಸೋಣ.
ಯಾರಣ್ಣ ಅದ? ಯಾರು ಮಾತಾಡ್ತಾ ಇರೋದು ಅದು? ಅಣ್ಣ ಹೆಂಗ್ ಬಂದ್ರೆ ಹಂಗೆ ಹಿಡೀರಣ್ಣ, ಕೆಲವೊಂದು ರಾಂಗ್ ಮಾಡ್ಬಿಟ್ರೆ ಕಷ್ಟ ಆಗ್ತದೆ.
ಅಲ್ಲ, ಚಿಕ್ಕ ಚಿಕ್ಕದ್ ಮಾತ್ರ ಅಣ್ಣ.
ಹಾ ಅಣ್ಣ, ಒಳ್ಳೇದಾಗ್ಲಿ, ತಕೋಣ. ಚಿನ್ನ ಕೈಯಾಗ ಮುಟ್ಟೋಣ, ಒಳ್ಳೇದಾಗ್ಲಿ ಅಣ್ಣ. ಕೊಟ್ಟವ್ರು ದಯವಿಟ್ಟು ಹೋಗ್ಬಿಡ್ರಿ, ಕೊಡ್ದಿರ ಇರೋರು ಬರ್ರಿ ಮುಂದಕ. ಹಾ, ರೈಟ್. ಯಾರದು?
ಇದೆಷ್ಟು?
ಶಿವನಂಜಪ್ಪ
45. ಯಾವ ಊರು ನಿಮ್ಮದು?
ನಡೀರಪ್ಪ, ನೀನ್ ಯಾವ ಕಟ್ಟಿದ್ಯಪ್ಪ?
ಸಿರಾ ಹತ್ರ ಊರು.
ಗಾಡಿ ಕಟ್ಟಿದ್ಯಾ?
ಅದು ಎರಡು ಒಂದೇ ಒಬ್ಬರದೇನಾ? Okay okay.
ಅರ್ಥ ಮಾಡ್ಕೊಳ್ರಿ, ಹೋರಿ
45ರಿಂದ 46 ಇರ್ರಿ, 46ರಿಂದ 47.
ಟೋಕನ್ ನಂಬರ್ 45 ಗೌಡಗೆರೆ ಬುದ್ಧಿಯವರು. ಅಣ್ಣ ನೀ ಇಟ್ಕೊಡು ಅಣ್ಣ ಕೈಲಿ ಪ್ರೈಸ್ ನೀ ಇಟ್ಕೊಡು, ನೀ ಕೊಡು. ಹಾ, ಇರ್ಲಿ ಅಣ್ಣ, ನಿಂತ್ಕೋಣ. ಅಲ್ಲ ಅಲ್ಲ ಅಲ್ಲ, ನೀನು ಇಂದ ಪ್ರೈಸು ಕೊಡಪ್ಪ, ಕೈ ಕೈಗೂ ಮಾಡ್ಲಿಲ್ವಾ?
ಏನು ಓರಿ ಹೆಸರು ಅಣ್ಣ? ಹಾ, ಹೆಸರು ಹೇಳಕ್ಕೆ ಭಯ ಆಗ್ತೈತೆ. KD number 1 ಅಂತೆ.
ಕೇಳ್ಕೊಂಡ್ರಾ? KD number 1 ಅಂತ.
ಆಯ್ತಾ, ಒಳ್ಳೇದಾಗ್ಲಿ.
ಯಾವೂರು?
ನಿಮ್ದು ಯಾವ ಯೂಟ್ಯೂಬ್?
ನಮ್ದು Indian Cow.
ನಮ್ದು ಶಿರಾ.
ಶಿರಾ ಯಾವೂರು?
ಶಿರಾ.
ಊರು ಶಿರಾನೇನಾ?
ಹಾಂ, ಶಿರಾನೇ.
ಹೆಸರು, ಓನರ್ ಹೆಸರು?
ಹರೀಶ್.
ಹರೀಶ್, ಓಕೆ.
ಬರ್ರಿ, ಟೋಕನ್ ನಂಬರ್ 46 ಹರೀಶ್ ಅಗ್ರಹಾರ. ನೀವೇನಪ್ಪ ಅಣ್ಣ? ತಲೆ ಹೂ ಗುಡ್ಸ್ರೆ ತಿಂದೆ ಬಸವಣ್ಣ ಅಂದ್ರೆ ಹ್ಞೂ ಅಂದ್ರೆ ನನ್ಗೆ ಏನ್ ಗೊತ್ತಾಗ್ತದೆ? ಹೌದಣ್ಣ ಅಂತ ಕೈ ಹಿಂಗೆ ಅಂದ್ಬಿಡ್ಬೇಕು. ಟೋಕನ್ ಕೊಟ್ಟಿದ್ರಪ್ಪ ಅಲ್ಲೇ ಯಾರು ಕಲೆಕ್ಟ್ ಮಾಡೋದ್ಮೇಲೆ ನಾನು ಕೇಳಿಲ್ಲ, ಆಯ್ತಾ? ಹಾಂ, ಕೊಡೋಣ. ಓಕೆ, ಒಳ್ಳೇದಾಗ್ಲಿ. ಹಿಂಗೆ ಬೆಳೆಸ್ರಿ ಹಳ್ಳಿಕಾರ್ನ, ಹಳ್ಳಿಕಾರ್ ಉಳಿಸ್ರಿ. ಜೈ ಹಳ್ಳಿಕಾರ್. ಓಕೆ, ಒಳ್ಳೇದಾಗ್ಲಿ.
ಇದೆಷ್ಟಣ್ಣ ನಂಬರ್ ಈಗ?
ಟೋಕನ್ ಯಾವ್ದಪ್ಪ?
47. ಹಾಂ.
45 ಅಲ್ಲ? ದರ್ಶನ್ ಯಾರು? ನೀವೇನಾ? ಓಕೆ,
ಹಾಂ, ಬಡಿಗೆ.
ಬಡಿಗೆ ಕೊಡ್ಲದ ಬಡನಳ್ಳಿಯಾಗ ಮಾಡಿದ್ದು ನಟರಾಜ್ ಮಲ್ಲೇಶ್.
ಹಾಂ ಹಾಂ ಹಾಂ, ನಟರಾಜು. ಹಾಂ.
ನೆಕ್ಸ್ಟ್ ಯಾರು ಬರ್ತೀರಾ? ಹೌದಾ, ಒಳ್ಳೇದಾಗ್ಲಪ್ಪ. ನೋಡ್ರಿ, ಶಿರಾಯಿಂದ ಬಂದವ್ರು ಒಂದ್ ಚಪಾಳೆ ಹೊಡೀರಪ್ಪ. ಶಿರಾಯಿಂದ ಬಂದವ್ರು ರೈತರು ಪ್ರೋತ್ಸಾಹ ಮಾಡ್ರಿ. ನೆಕ್ಸ್ಟ್ ಟೋಕನ್ ನಂಬರ್ 47 ನಟರಾಜ್. ಯಾರು?
ಅಣ್ಣ ಸ್ವಲ್ಪ ಮುಂದೆ ಕಾಣಿಸ್ತಾ ಇಲ್ಲ.
ನೀವೇನಾ? ಮಡಕೆ ಗುಟ್ಲು. ಓಕೆ, ಎಲ್ಲಣ್ಣ ಇದು? ಚಿಕ್ಕನಾಯಕನಹಳ್ಳಿ. ಓಕೆ ಓಕೆ, ಇಬ್ರು ಇಟ್ಕೊಂಡ್ಬಿಟ್ರೆ ಹಂಗೆ
ಅಣ್ಣ ಇಲ್ಲ ನೋಡಿ, ಮುಂದೆ ನೋಡಿ.
ಆಯ್ತಾ?
ಅಣ್ಣ ಈ ಕಡೆ ನೋಡೋಣ.
ಟೋಕನ್ ನಂಬರ್ 48 ನಾರಾಯಣಪ್ಪ.